ಅಂತೂ ಇಂತೂ ನಮ್ಮ ಪಯಣ ಪಟ್ಟಣ ಪಂಚಾಯತಿ ಶ್ರೀ ಕ್ಷೇತ್ರ ಕೊಟ್ಟೂರಿಗೆ ಬಂದ. ರಾತ್ರಿ ಒಂಬತ್ತು ಗಂಟೆ, ದಾರಿ ತಪ್ಪೈತಿ. ಈಗ ಸಿಕ್ಕರು ಯಾರೋ ಸ್ವಲ್ಪ ಜನ, ಬೇರೆ ದಾರಿಗೆ ಹೋಗಿ ಮೀಟ್ ಮಾಡ್ತಾ ಇದೀವಿ. ನೀರಿಲ್ಲ, ಊಟ ಇಲ್ಲ, ದಾರಿ ತೋರ್ಸೋರು ಇಲ್ಲ. ಸೊ ರೋಡು ಗೊತ್ತೇ ಆಗಲ್ಲ, ಹೋಗ್ತಾ ಇದೀವಿ. ಫ್ರೆಂಡ್ಸ್, ಸಾಸಿವೆಳಗಿದೀವಿ. ರಾತ್ರಿ ಹನ್ನೊಂದುವರೆ ಕಾಣ್ತಿರ್ಬೋದು, ಯಾರ್ಯಾರು ಜನನೇ ಇಲ್ಲ. ಹೋದ ಸುತ್ತರ ಕೊಟ್ಟೂರು ಪಾದತೆ ಪಾದಯಾತ್ರೆ ಜೋರಾಗಿ ನಡೀತಿಲ್ಲ. ಇಲ್ಲೊಬ್ರು ಯಾರೋ ಬೆಂಕಿ ಹಾಕಿದ್ದಾರೆ, ಈ ಊರಿನ ಹಳ್ಳಿಯರು. ಅಲ್ಲಿ ಬಿಟ್ರೆ ನಿಮ್ಗೆ ಅಲ್ಲೊಂದು ಲೈಟ್ ಕಾಣಿಸ್ತಿದವಲ್ಲ ಎರಡು, ಅಲ್ಲೊಂದು ನಾಲ್ಕೈದು ಜನ ಬಿಟ್ರೆ ಯಾರು ಇಲ್ಲ. ಮ್ಯಾಕ್ಸಿಮಮ್ ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಬಂದಿರೋದು ಜನ. ಅಂತೂ ಭಾಳ ಅಂದ್ರೆ ಭಾಳ ಕಮ್ಮಿ ಇದೆ ಈ ಸರಿ ರೋಡ್. ಯಾಕಂದ್ರೆ ಎಲ್ಲೂ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ. ಇಲ್ಲೆಲ್ಲ ಲಾಸ್ಟ್ ಟೈಮ್ ಇದು ಸ್ಕೂಲ್ ಇದು, ಇಲ್ಲೆಲ್ಲ ಊಟ ಕೊಡ್ತಾ ಇದ್ರು. ಮೇ ಬಿ ಬೆಳಗ್ಗೆ ಏನಾದ್ರು ಸ್ವಲ್ಪ ಕೊಟ್ಟಿರ್ಬೋದು, ಸ್ವಲ್ಪ ಪೇಪರ್ ಬಿದ್ದಿದ್ದಾವ ನೋಡ್ರಿ.
ಗರ್ಮಸ್ಬೋದು.
ಅದ್ ಬಿಟ್ರೆ ಎಲ್ಲೂ ಫುಡ್ ಆಗ್ಲಿ, ವಾಟರ್ ಆಗ್ಲಿ, ಟೀ ಕಾಫಿ ಇದೆಲ್ಲ ಕೊಡ್ತಾ ಇದ್ರು, ಅವೆಲ್ಲ ಇಲ್ಲ. ನೈಂಟಿ ಪರ್ಸೆಂಟ್ ಏನು ಕೊಡ್ತಾ ಇಲ್ಲ, ನೈಂಟಿ ಪರ್ಸೆಂಟ್ ಜನನೂ ಇಲ್ಲ. ಹ್ಮ್ ವ್ಯೂ ಈಗ ಮ್ಯಾಕ್ಸಿಮಮ್ ಕಾಣಲ್ಲ ಅನ್ಕಂತೀನಿ. ಏನು ಬೆಳಗ್ಗೆ ಮತ್ತೆ ತೋರಿಸ್ತೀನಿ. ಬೆಳಗ್ಗೆ ನಾವ್ ಯಾವ ಊರಲ್ಲಿ ಇರ್ತೀನಿ, ಅಲ್ಲಿ ಯಾರ್ಯಾರಿದ್ದಾರೆ, ಏನು ಜನ ಎಷ್ಟಿದ್ದಾರೆ. ಆಮೇಲೆ ನೆಕ್ಸ್ಟ್ ಕೊಟ್ಟೂರ್ದು ತೋರಿಸ್ತೀನಿ, ಕೊಟ್ಟೂರಲ್ಲಿ ಹೆಂಗಿದೆ ಏನು ಎಲ್ಲ ತೋರಿಸ್ತೀನಿ ನಾಳೆ. Okay, good night.
ಈ ಟೈಮಲ್ಲಿ Full ಜನ ಇರ್ಬೇಕು,
ಈಗ ಲಾಸ್ಟ್ ಇಯರ್ ಇಷ್ಟೊತ್ತಿಗೆ ನಿಮಗೆ ರೋಡ್ ಕಾಣಿಸ್ತಿದ್ದಿಲ್ಲ, ಫುಲ್ ಜನನೇ ಇರ್ತಿದ್ರು.
ಫುಲ್ ಜನ.
ಈ ಇಯರ್ ಜನನೇ ಕಾಣಿಸ್ತಿಲ್ಲ, ಬರೀ ರೋಡ ಕಾಣಿಸ್ತೈತಿ.
ನಾವಿಬ್ರೇ ಇದೀವಿ.
ಹ್ಮ್ ನಾವಿಬ್ರಿದೀವಿ ಸದ್ಯಕ್ಕೆ. ಮುಂದೆ ನೋಡ್ತೀನಿ ನೆಕ್ಸ್ಟ್ ಹೋಗೋದು ಇದಾದ ಚಪ್ಪರದ ಹಳ್ಳಿ ಹೋಗ್ತೀವಿ, ಬೆಳಗ್ಗೆ ಅಲ್ಲಿರ್ತೀವಿ. ಮೇ ಬಿ ಏಳುವರೆ ಎಂಟು ಗಂಟೆಗೆ ವಿಡಿಯೋ ಮಾಡ್ತೀನಿ, ಮಾಡಿ ಅದೊಂದು ಅಪ್ಡೇಟ್ ಮಾಡ್ತೀನಿ. ಅದಾದ್ಮೇಲೆ ಲಾಸ್ಟ್ ಫೈನಲ್ ಕೊಟ್ಟೂರು ರೀಚ್ ಆದ್ಮೇಲೆ ಒಂದು ಮಾಡಿ ತೇರಿನ ದಿವಸ ಒಂದು ಮಾಡ್ತೀನಿ. ಈ ವರ್ಷ ಯಾರ್ಯಾರು ಬಂದಿಲ್ಲ, ಸೊ ವ್ಯೂ ಮಾಡ್ಬೋದು, ನಿಮ್ಗೂ ಮತ್ತೆ ಕೊಟ್ಟೂರು ತೇರಿಂದ ದರ್ಶನನೂ ಸಿಗ್ಬೋದು. ಸೊ ವ್ಯೂ ಮಾಡ್ರಿ. ನೋಡ್ರಿ ಮುಂದೆ ಹೋಗ್ತಾ ಇದೀವಿ, ಖಾಲಿ ಖಾಲಿ. ಲಾಸ್ಟ್ ಇಯರ್ ಇಲ್ಲೆಲ್ಲ ಸ್ವಲ್ಪ ಜನ ಭಾಳ ಇತ್ತು, ಸ್ವಲ್ಪ ಅಲ್ಲ ಸಿಕ್ಕಾಪಟ್ಟೆ ಜನ ಇತ್ತು. ಈ ಸರಿ ಏನಿಲ್ಲ ನೋಡ್ರಿ. ಓಕೆ, ಗುಡ್ ನೈಟ್. ಬೆಳಗ್ಗೆ ಮತ್ತೆ ವಿಡಿಯೋ ಮಾಡ್ತೀನಿ. ಜನ ಇಲ್ಲ, ಚಳಿ ಭಾಳ ಐತಿ, ಸಿಕ್ಕಾಪಟ್ಟೆ ಜನ ಇರ್ತಿದ್ರು. ಈ ಸರಿ ಜನ ಇಲ್ಲ. ಆರು ಗಂಟೆ ಎದ್ದು ಹೋಗ್ತಾ ಇದೀವಿ ಮತ್ತೆ ಮತ್ತಳ್ಳಿಯಿಂದ. ಮುಂದೆ ಹೋಗಿ ತೋರಿಸ್ತೀನಿ ರೋಡಲ್ಲಿ.
ಜನ ಏನ್ ಜಾಸ್ತಿ ಇಲ್ಲ, ನೂರಕ್ಕೊಂದು ನಾಲ್ಕರಿಂದ ಐದು ಜನ ಅಷ್ಟೇ ಬಂದಿರೋದು ಇಷ್ಟೇ. ಇದನ್ನ ನಾವು ಯಾವಾಗ್ಲೂ ನೈಟ್ ಹೋಗ್ಬಿಡ್ತಿದ್ವಿ ರೋಡ್, ಜನ ಇಲ್ಲಲ್ಲ, ನಿನ್ನೆನು ಕನ್ಫ್ಯೂಸ್ ಆಯ್ತು ರೋಡ್ ಅಂತ ಈಗ ಬೆಳಗ್ಗೆ ಹೋಗ್ತಾ ಇದೀವಿ. ಆಮೇಲೆ ಬಹಳ ಕಡೆ ಊಟದ ವ್ಯವಸ್ಥೆ ಇರ್ತಿತ್ತು, ಈ ಸರಿ ಊಟದ ವ್ಯವಸ್ಥೆನೂ ಎಲ್ಲೂ ಇಲ್ಲ. ನೀರು ಕೆಲವೊಂದು ಕಡೆ ಕೊಟ್ಟಿದ್ದಾರೆ, ಮ್ಯಾಕ್ಸಿಮಮ್ ಕೊಟ್ಟಿಲ್ಲ. ನಾನು ಕೊಟ್ಟೂರಿಗೆ ಬರಕತ್ತಿದ್ದು ಏಳು ಇಲ್ಲ ಎಂಟನೇ ವರ್ಷ ಆಗೈತೆ. ಈ ಎಂಟು ವರ್ಷದಾಗ ಇದೆ ಫಸ್ಟ್ ಟೈಮ್ ಇಷ್ಟು ಕಡಿಮೆ ಜನ ನೋಡ್ತಿರೋದು. ನೋಡ್ರಿ, ಎರಡು ಮರದ ನಡುವೆ ಸೂರ್ಯ ಹುಟ್ತಾ ಇದ್ದಾನೆ, ಚೆನ್ನಾಗೈತೆ ಒಂಥರ ರೆಡ್ ಕಲರ್. ಹ್ಮ್ ತೆಂಗಿನ ತೋಟ ನೋಡ್ರಿ, ಸೆಂಟ್ರ್ ಒಳಗಡೆ ಹೂವು ಹಾಕ್ಯಾರ. ಆ ಮರಕ್ ಬಿಸಿಲು ಬೀಳ್ತೈತ್ ಕಾಣಿಸ್ತೈತ್ರ ಒಂದೇ ಒಂದ್ ಮರದ ಬಡ್ಡಿಗೆ. ನೆಕ್ಸ್ಟ್ ಬಂದಿರೋ ಪಾದಯಾತ್ರೆಗಳಿಗೆ ಸ್ವಲ್ಪ ಜನಕ್ಕೆ ಮಾತಾಡ್ಸಕ್ ಟ್ರೈ ಮಾಡ್ತೀನಿ, ಅವ್ರದ್ದು ಅನಿಸಿಕೆ, ಅಭಿಪ್ರಾಯ, ಫೀಲಿಂಗ್ಸ್ನ ಶೇರ್ ಮಾಡ್ಕೊಂತೀನಿ, ಯಾವ ತರ ಇತ್ತು ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ಇಯರ್. ನಿಮಗೆ ತೋರ್ಸಕ್ಕಾಕೆ ಬಂದೀನಿ. ಇದು ನೋಡ್ರಿ, ಔಡ್ಲು ಗಿಡ ಬೀಜ ಬಿಡಿಸಿದಾರೆ. ಇಲ್ಲೊಂದೇ ಒಂದು ಔಡ್ಲು ಕಾಯಿ ಕಾಣಿಸ್ತಿದೆ ನೋಡ್ರಿ, ಈ ತರ ಇರುತ್ತೆ ಗಿಡದ ಎಲೆ ನೋಡ್ರಿ. ಸೊ ಈ ಕಾಯಿನ ಅಪ್ಪಿತಪ್ಪಿ ತಿನ್ಬಿಟ್ರಿ ಸಿಕ್ಕಾಪಟ್ಟೆ ಲೂಸ್ ಮೋಷನ್ ಶುರು ಆಗ್ಬಿಡುತ್ತೆ. Davanagere ಯಿಂದ ಫಸ್ಟ್ ಇದ್ದಂಗೆ ಐತಾ ಪ್ರಸಾದ ಎಲ್ಲ ಕಡೆ?
ಇಲ್ಲ.
ಎಲ್ಲಿ ಇಲ್ಲಲ್ಲ? ನೀವು ಒಂದ್ ಹತ್ತುವರೆ ಹನ್ನೊಂದು ಗಂಟೆಗೆ ರೀಚ್ ಆಗ್ತೀರಿ ಕೊಟ್ಟರು.
ಹ್ಮ್.
ಹ್ಮ್ ಸರಿ ಸರಿ, thanks ಅಪ್ಪಿ. ಹೆಂಗೈತು ಹೋದ ವರ್ಷಕ್ಕೆ ಈ ವರ್ಷಕ್ಕೂ?
ಏ, ಈ ವರ್ಷಕ್ಕೂ ಹೋದ ವರ್ಷಕ್ಕೂ ಬಾಳ ವ್ಯತ್ಯಾಸ ಐತಣ್ಣ. ಈ ವರ್ಷ ಎಲ್ಲಿ ಪ್ರಸಾದ ಕೊಡಂಗಿಲ್ಲ.
ನೋಡ್ರಿ, ಇದು ಶೇಂಗಾ, ಶೇಂಗಾ ಗಿಡ. ಇನ್ನು ಶೇಂಗಾ ಆಗಿಲ್ಲ, ಇದು ಎಳೆದು ಕಿತ್ತು ತೋರಿಸ್ಬೋದು, ಬಟ್ ಬೆಳೆದಿರಲ್ಲ. ಅಲಸಂದಿ, ಇದೆಲ್ಲ ಅಲಸಂದಿ ಕಾಣಿಸ್ತಿರ್ಬೋದು ನಿಮ್ಗೆ ಅಲಸಂದಿ. ಸೊ ಇಲ್ಲಿದೆ ನೋಡ್ರಿ, ಒಣಗಿದಾವು, ಇದ್ರ ಅಲಸಂದಿ ಕಾಯಿ ಇರ್ತಾವ ನೋಡ್ರಿ, ಕಾಣಿಸ್ತೈತ ಅಲ್ಸ. ಅಪ್ಪಿ ಯಾವ ಊರು ನಿಮ್ದು?
Davanagere ಅಣ್ಣ.
ವಯಸ್ಸು ಎಷ್ಟು ನಿನ್ಗೀಗ?
ಈಗ ಹದಿನಾಲ್ಕು ಅಣ್ಣ.
ಒಬ್ಬನೇ ಬರ್ತಿ?
ಹಾಂ, ಎರಡನೇ ವರ್ಷ ಅಣ್ಣ.
ಎರಡು ವರ್ಷ ಬಂದಿಯಾ, ಮೂರು ವರ್ಷನ? ಎರಡನೇ ವರ್ಷನ? ಹೋದ ವರ್ಷ ಹೆಂಗಿತ್ತು?
ಹೋದ ವರ್ಷ ಚೆನ್ನಾಗಿತ್ತಣ್ಣ,
ಊಟ ಗೀಟಕ್ಕೆ ಭಾಳ ಕಡೆ ಕೊಡಾರ. ಈ ವರ್ಷ ಇಲ್ಲ.
ಈ ವರ್ಷ ಅಷ್ಟೇ ಅಣ್ಣ.
ಇಲ್ಲಿ ಒಬ್ಬನೇ ಬರ್ತೀರ? ಇಲ್ಲಿ ಬೇರೆಲ್ಲ
ಅಲ್ಲಿ ಎಲ್ಲರೂ ಮುಂದೆ ಸಿಗ್ತಾವ.
ಮುಂದ್ ಜನ ಸಿಗ್ತಾರ, ಅವ್ರ ಜೊತೆಗೆ ಇದು ಮಾಡ್ಕೊಂಡು ಹೋಗ್ತೀಯಲ್ಲ. ಎಷ್ಟ್ ಗಂಟೆಗೆ ಇರ್ತಿ ಕೊಟ್ಟವ್ರು?
ಹನ್ನೆರಡು ಗಂಟೆಗೆ ಇರ್ತದೆ.
ಹೌದಾ, ಚೆನ್ನಾಗ್ ಅನ್ಸುತ್ತೆ ಹೋಗತ್ತಾಗಿಂದ. ಎಷ್ಟನೇ ಕ್ಲಾಸ್ ಓದ್ತಾ ಇದೀಯ?
ನಾ ಎಂಟು ಅಣ್ಣ.
ಹ್ಮ್ ಸರಿ, ಚೆನ್ನಾಗ್ ಓದು. ಹೇಳ್ರಿ, ಎಷ್ಟು ವರ್ಷದಿಂದ ಬರಕತ್ತೀರಿ?
ಹತ್ತು ವರ್ಷದಿಂದ ಬರಕತ್ತೀನಿ ನೋಡ್ರಿ.
ಫಸ್ಟ್ ಎಷ್ಟು ಜನ ಬರ್ತಿದ್ರಿ?
ಮೊದಲೊಂದು ಹತ್ತು ಹದಿನೈದು ಇಪ್ಪತ್ತು ಜನ ಬರ್ತಿದ್ವಿ ರೀ.
ಈ ವರ್ಷ
ಈ ವರ್ಷ ನಾನು ಒಬ್ಬನೇ ಬಂದೇನ್ರಿ.
ಯಾಕ್ರಿ ಈ ವರ್ಷ ಒಬ್ರೆ?
ಮೊದಲ ಬ್ಯಾನರ್ ಹಾಕಿದ್ರಿ ಬಕ್ಕಪ್ಪನ ಗುಡಿ ಹತ್ರ ಪಾದಯಾತ್ರೆ ಐತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆ ನಂತರ ಇಲ್ಲ, ಪಾದಯಾತ್ರೆಗೆ ಯಾರು ಬರಬೇಡ್ರಿ ಅಂತ ಹೇಳಿದ್ರು.
ಹ್ಮ್
ಅದ್ರಗೋಸ್ಕರವಾಗಿ ಬರಲಿಲ್ಲ.
ನಾವು ಸ್ವಲ್ಪ ಬಿಸ್ಕೆಟ್ ತಂದಿವಿ, ಅದನ್ನ ಇಲ್ಲಿ ಹಂಚ್ಬೇಕು ಅನ್ಕೊಂಡು ಹಂಚ್ತಾ ಇದೀವಿ. ನೋಡೋಣ, ಪ್ರತಿ ವರ್ಷ ಇರ್ತೈತಿ ಇಲ್ಲಿ ಟೀ ಕಾಫಿ.
ಜನ ಕಡಿಮೆ ಇದಾರಂದ್ರಲ್ಲ ಇಷ್ಟ. ಅಪ್ಪ, ಎಷ್ಟು ವರ್ಷ ನಿಂದು ಬರ್ತಿರೋದು theru?
ಅಣ್ಣ, ಈ ವರ್ಷ ಫಸ್ಟ್ನೇ ವರ್ಷ ನಾನು ಬರ್ತಾ ಇರೋದು.
ಮುಂದಿನ ವರ್ಷ ಬರ್ತೀಯ ಇಲ್ಲ?
ಹ್ಞೂ ಅಣ್ಣ, ಬಂದೇ ಬರ್ತೀನಿ ಅಣ್ಣ.
ಹೆಸರಿನಿಂದ
ಹಾಂ, ನನ್ನ ಹೆಸರು ರೇಣುಕ ಸ್ವಾಮಿ ಅಂತ ಅಣ್ಣ.
ಯಾವ್ರು?
Davanagere ದಾವಣಗೆರೆಯಿಂದ ಬರ್ತಿರೋದು.
ಎಲ್ಲಿರೋ Davanagere?
ದಾವಣಗೆರೆಯಲ್ಲಿ ಅಲ್ಲಿ ನಿಟ್ಟೋಳಿ ಅಣ್ಣ.
Nittuvalli H K R circle ಹತ್ರ.
ಹಾಂ, ಎಚ್ ಎಸ್ ಅಣ್ಣ, ಅಲ್ಲಿ ಇದು ನಿಂಚನ ಸ್ಕೂಲ್.
ಹೌದಾ? ಎಷ್ಟ್ ಜನ ಬಂದಿರಿ ನೀವು?
ನಾನು, ನಮ್ಮ ಇಡೀ ಫ್ಯಾಮಿಲಿ ಮತ್ತೆ ನಮ್ಮ ಫ್ರೆಂಡ್ಸ್ ಭರತ ಮತ್ತೆ ನನ್ನ ತಮ್ಮ ಯಶವಂತ್.
ಟೋಟಲ್ ಎಷ್ಟ್ ಜನ?
ಟೋಟಲ್ ಒಂದು ಹನ್ನೆರಡು ಜನ ಬಂದೀವಣ್ಣ.
ಹನ್ನೆರಡು ಜನ.
ಹ್ಞೂ ಅಣ್ಣ.
ಈಗ ಒಂದ್ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಇರ್ತೀರಿ ಕೊಟ್ಟೂರ್ನಾಗೆ.
ಹಾಂ, ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಕೊಟ್ಟೂರಿಗೆ ಇರ್ತೀವಿ ಅಣ್ಣ.
ಅಷ್ಟ್ರು ಇದೆ ಫಸ್ಟ್ ವರ್ಷನಾ ಮುಂಚೆಲ್ಲ ಬಂದಿರ?
ಇಲ್ಲ, ನಮ್ಮ ಮನೆಯಲ್ಲಿ ಅಷ್ಟರು ಐದು ವರ್ಷ ಆಗುತ್ತಣ್ಣ.
ಹಾ, ಇದೆ ಫಸ್ಟ್ ವರ್ಷನಾ?
ನಾನು ನಮ್ಮ ಫ್ರೆಂಡ್ ಭರತ ಮಾತ್ರ ಫಸ್ಟ್ನೇ ವರ್ಷ. ಹ್ಞೂ ಅಣ್ಣ.
ಎಲ್ಲಿ ನಿಮ್ ಭರತ ಕರಿ ಅವನಿಗೆ?
ಹಾಂ, ನಮ್ಮ ಭರತ.
ಭರತ್ ಅಂದ್ರೆ ಇವ್ರನಾ?
ಹ್ಞೂ ಅಣ್ಣ, ಇವನೇ.
ಓಕೆ ಅಪ್ಪ, ಒಳ್ಳೇದಾಗ್ಲಿ.
ಹ್ಞೂ ಅಣ್ಣ, ನಾವಿಬ್ರು ಸೆಕೆಂಡ್ ಪಿ ಯು ಸಿ ಅಣ್ಣ.
ಏನ್ ಓದ್ತಾ ಇದೀರಿ ಇಬ್ರು? ಏನ್ ತಾಂಡ್ರದು?
Science P C M B.
Science ಮಾಡ್ತಾ ಇದೀರಾ?
ಹ್ಞೂ ಅಣ್ಣ.
ಓಕೆ ಅಪ್ಪ, ಒಳ್ಳೇದಾಗ್ಲಿ. ಪಾಸ್ ಆಗ್ತಿರ್ತಾ ಕೊಟ್ಟೂರಿಗೆ ಹೋಗ್ಬರ್ರಿ.
ಹ್ಞೂ ಅಣ್ಣ.
ಕೊಟ್ಟೂರು ಇಲ್ಲಿದ ಐದ್ ಕಿಲೋಮೀಟರ್ ಡಿಸ್ಟೆನ್ಸ್ ಕಾಣಿಸ್ತೈತ್ ನೋಡ್ರಿ. ಬಾವಿಗೆ ಹೋಗೋ ರೋಡ್ ಫುಲ್ ರಶ್ ಇರ್ತಿದ್ದಿದ್ ರೋಡ್. ಜನ ಎಷ್ಟಿದಾರ ನೋಡ್ರಿ.
ಬರಕತ್ತಿ.
ಯಜಮಾನ್ರೆ, ಎಷ್ಟು ವರ್ಷದಿಂದ ಬರಕತ್ತೀರಿ?
ನಾವು ಹನ್ನೊಂದು ವರ್ಷ ಆಯ್ತ್ರಿ ಈಗ.
ಹನ್ನೊಂದು ವರ್ಷದಿಂದ. ಎಷ್ಟ್ ಜನ ಬರ್ತೀರಿ?
ತಿಂಗಳ ವರ್ಷ ಏನಿಲ್ಲ, ಒಂದ್ ಅರವತ್ತು ಎಪ್ಪತ್ತು ಜನ.
ನೋಡ್ರಿ, ಇವ್ರು ಹನ್ನೊಂದು ವರ್ಷದಿಂದ ಇಲ್ಲಿ ಅನ್ನ ಸಂತರ್ಪಣೆ ಅಂದ್ರೆ ತಿಂಡಿ, ಹಣ್ಣು ಇವೆಲ್ಲ ದಾನ ಮಾಡ್ತಿದ್ದಾರೆ. ಇವರು ಪ್ರತಿ ವರ್ಷನೂ ಕೊಡ್ತಿದ್ದಾರೆ, ಈ ವರ್ಷನೂ ಕೊಡ್ತಿದ್ದಾರೆ. ಅವ್ರಿಗೆ ಏನ್ ಅನ್ಸ್ತಿತ್ ಕೇಳಂಬರ್ರಿ. ಸರ್, ನಿಮ್ ಹೆಸರು?
ರಾಜೇಶ್ ಅಂತ Davanagere.
ಎಷ್ಟು ವರ್ಷದಿಂದ ಕೊಡ್ತಾ ಇದೀರಿ ಸರ್ ಈ ತರ?
ಈಗ ನಮಗೆ ತಿಳಿದ ಮಟ್ಟಿಗೆ ಒಂದು ಹನ್ನೆರಡು ಹದಿಮೂರು ವರ್ಷ ಆಗಿರ್ಬೋದು.
ಹದ್ಮೂರು ವರ್ಷದಿಂದ.
ಹೌದು, ಪ್ರತಿ ವರ್ಷ ಇದು ಮತ್ತೇಳ ಹತ್ರ ಮಾಡ್ತೀವಿ.
ಪ್ರತಿ ವರ್ಷ ಇಲ್ಲೇನಾ ಬೇರೆ ಬೇರೆ ಕಡೆ? ಹಾ, ಇಲ್ಲಿ ಮಾಡ್ತಾ ಇದ್ದೀರಾ.
ಈಗ ಮೂರು ವರ್ಷದಿಂದ ಇಲ್ಲಿ ಮಾಡ್ತೀವಿ. ಹೌದು,
ಎಷ್ಟ್ ಜನ ಬರ್ತೀರಿ ನೀವು ಇದೆಲ್ಲ ಮ್ಯಾನೇಜ್ ಮಾಡಕ್ಕೆ?
ನಾವೊಂದು ಒಂದು ಹದಿನೈದರಿಂದ ಇಪ್ಪತ್ತು ಜನ ಬರ್ತೀವಿ ಎಲ್ಲರೂ.
ಇಪ್ಪತ್ ಜನ. ಅಂದ್ರೆ ಬೆಳಗಿಂದಾನೇ ಕೆಲಸ ಇರುತ್ತೆ ನಿಮ್ಗೆ ಎಲ್ಲ, ಹೆಚ್ಕೊಳೋದು, ಕ್ಲೀನ್ ಮಾಡೋದು, ಬಂದರಿ ಕೊಡೋದು.
ಹಾ, ಒಂದು ಹೌದೌದು, ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆಯಿಂದ ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಬಂದಿರ್ತೀವಿ.
ಓಕೆ, ನಾಲ್ಕು ಗಂಟೆಗೆ ಬರ್ತೀರಿ.
ಹೌದು ಹೌದು.
ನೀವೇನ್ ಅನ್ಕೊಂಡಿದೀರಾ ಹಿಂಗೆ ಕಂಟಿನ್ಯೂ ಹಾ ಮಾಡ್ತಾ ಇದೀರಿ?
ಏನಿಲ್ಲ, ನಮಗೆ ದೇವ್ರು ಕೊಟ್ಟದಾನೆ, ಅದ್ರಾಗ ಇಷ್ಟು ಪರ್ಸೆಂಟ್ ಅಂತಂದು ಅವ್ರ ಅವ್ರ ಹತ್ತಿಗೆ ಮೀಸಲಿಟ್ಟಿರ್ತೀವಿ.
ಹ್ಮ್ ಅಂದ್ರೆ ಹಾ ಅಂದ್ರೆ ನೀವು ಫ್ರೆಂಡ್ಸ್ ಗ್ರೂಪ್ ಏನು ಒಂದೇ ಫ್ಯಾಮಿಲಿನ ಇದು?
ಅದ್ ಕೊಟ್ಟದ್ದು ಅವ್ರಿಗೆ ಅನ್ಸದಲ್ರಿ. ಅಲ್ಲ, ಎಲ್ಲ ಫ್ಯಾಮಿಲಿ ಇದ್ದಂಗೆ ಇದು. ಫ್ರೆಂಡ್ಸ್ಗಳು ಫ್ರೆಂಡ್ಸ್ ತರ ಯಾರು ಇಲ್ಲ, ಎಲ್ಲ ಫ್ಯಾಮಿಲಿ ಇದು.
ಹಾ, ಎಲ್ಲಿ ಫ್ಯಾಮಿಲಿ ತರನೇ ಮಾಡಿದಿರಿ, ಪ್ರತಿ ವರ್ಷ ಮಾಡ್ತಾ ಇದೀರಿ.
ಹೌದೌದು, ಪ್ರತಿ ಪ್ರತಿ ವರ್ಷ ಮಾಡ್ತೀವಿ. ನಮಗೆ ಶಕ್ತಿ ಎಲ್ಲಿ ತನಕ ಐತೆ ಅಲ್ಲಿ ತನಕ ಮಾಡ್ತೀವಿ.
ಹಾ,
ಇದು
ಓಕೆ ಸರ್, ಟೋಟಲ್ ಎಕ್ಸ್ಪೆನ್ಸ್ ಎಷ್ಟು ಬರುತ್ತೆ ಇದೆಲ್ಲ ಸರ್?
ಅದನ್ನ ನಾವು ಹೇಳ ಹೇಳೋದಿಲ್ರಿ, ಅದು ಹೇಳ್ಬಾರ್ದು, ಅದ್ ಅದ್ ಬೇಡ ಅಂತ ಅಂತದ.
ಹಂಗೆ ಅಪ್ರಾಕ್ಸಿಮೇಟ್? ಹೌದಾ?
ನಾವ್ ಇಲ್ಲಿ ಈಗ ಸಾಲ್ಡಾಗ ಬಂದೈತಿ, ಮತ್ತೆ ತರ ಕಳಿಸಿವಿ.
ಓಕೆ ಸರ್. ಎಲ್ಲ ದಾವಣಗೆರೆಯಿಂದ ತರ್ತೀರಿ?
ಎಲ್ಲ Davanagere ತರ್ತೀವಿ. ಇಲ್ಲಿ ವಾಟರ್ ಎಲ್ಲ ಕಡಿಮೆ ಬಂದೈತಿ, ಮತ್ತೆ ತರ ಕಳಿಸಿದ್ವಿ.
ಹಾ, ಎಲ್ಲ ನೀವು ಆಟೋದಾಗೆ ಬರ್ತೀರಲ್ಲ, ಈ ಆಟೋಗಳು ಅದಾಗೆಲ್ಲ ಬಂದ್ ಮಾಡ್ತೀರಿ.
ಈ ಆಟೋ, ಸ್ಕಾರ್ಪಿಯೋ, ಕಾರು, ಎರಡು ಆಟೋಗಳು.
ಎಷ್ಟು ಒಂದ್ ಡೇ ಫುಲ್ ಇಲ್ಲೇ ಇರ್ತೀರಲ್ಲ ಸರ್? ನಿನ್ನೆ ನೈಟ್ ಬಂದು
ಆ ಮದ್ ಮಧ್ಯಾಹ್ನ ನೈಟ್ ಬಂದವ್ರು ಮಧ್ಯಾಹ್ನ ತನಕ ಇಲ್ಲೇ ಇರ್ತೀವಿ.
ಇವತ್ತು ಮಧ್ಯಾಹ್ನ ಮುಗಿಸ್ಕೊಂಡು ಹೋಗ್ತೀರಿ.
ಹೌದೌದು ಹೌದು.
ಓಕೆ, thank you sir, ಚೆನ್ನಾಗಿ ಮಾಡ್ತೀರಿ. ನೋಡ್ರಿ, ಇಲ್ಲೆಲ್ಲ ತಿಂಡಿ ತಿಂದ್ ತಿಂದ್ ಜನ ಹೋಗಿದಾರಲ್ಲ. ಲಾಸ್ಟ್ ಟೈಮ್ ಈ ತರ ನೋಡಿದ್ರೆ ನೀವು ಸಿಕ್ಕಾಪಟ್ಟೆ ವೇಸ್ಟ್ ಮಾಡಿರೋ. ಈಗ ಮಾಡಿದಾರ, ತೋರಿಸ್ತೀನಿ ನೋಡ್ರಿ. ಅವ್ರಿಗೆ ಅವಶ್ಯಕತೆ ಇಲ್ಲ ಅಂದ್ರೆ ಹಾಕ್ಸ್ಕೊಂಡು ಈ ತರ ಬಿಟ್ಟು ಹೋಗ್ಬಾರ್ದು. ಇನ್ನೊಬ್ರು ಯಾರು ತಿಂತಾರ ಅದನ್ನ. ಈಗ ಹಂಗೆ ಮಾಡ್ತಿದಾರೆ, ಈ ಸರನು ಕಮ್ಮಿ ಕೊಟ್ರು ಹಂಗೆ ಮಾಡ್ತಿದಾರೆ. ಆ ತರ ಎಲ್ಲ ಮಾಡ್ಬಾರ್ದು. ಯಾಕಂದ್ರೆ ಅವರು ಅವ್ರ ದುಡ್ಡು ಖರ್ಚು ಮಾಡೋದಲ್ದೆ ಅವ್ರ ಟೈಮ್ನು ಸ್ಪೆಂಡ್ ಮಾಡಿರ್ತಾರೆ ಅಲ್ಲಿ. ಮನೆ ಬಿಟ್ಟು ಇಷ್ಟು ದೂರ ಬಂದು ಇಲ್ಲೇ ಅಡಿಗೆ ಮಾಡಿ ನಮ್ಗೋಸ್ಕರ. ನಾವ್ ಅವ್ರಿಗೆ ಯಾರು ರಿಲೇಟಿವ್ ಅಲ್ಲ, ಫ್ರೆಂಡ್ಸ್ ಅಲ್ಲ. ಸೊ ಏನೋ ಭಕ್ತರು ಹೋಗ್ತಾ ಇದಾರೆ ಅಂತಂದೇಳಿ ಮಾಡಿರ್ತಾರೆ. ನೀವು ಯಾರು ಈ ತರ ನೋಡ್ರಿ, ಈಗ ಬಾವಿ ಹತ್ರ ಬಂದೀನಿ. ಬಾವಿ ಹತ್ರ ಬೀಗ ಹಾಕಿದ್ದಾರೆ, ಸೈಡಿ ದಾರಿಗೆ ಹೋಗ್ತಿದಾರೆ ಜನ. ನೋಡೋಣ ಬರ್ರಿ. ಬಾವಿ ನೀರೆಲ್ಲ ಗ್ರೀನ್. ಅಂತೂ ಇಂತೂ ನಮ್ಮ ಪಯಣ ಪಟ್ಟಣ ಪಂಚಾಯತಿ ಶ್ರೀ ಕ್ಷೇತ್ರ ಕೊಟ್ಟೂರಿಗೆ ಬಂತು. ಈ ಬಾರಿ ನಾವು ಬಂದಿರೋದು ಹನ್ನೆರಡುವರೆಗೆ. ಲೇಟ್ ಆಗೋ ಕಾರಣ ಅಂದ್ರೆ ವ್ಯವಸ್ಥಿತವಾದ ವ್ಯವಸ್ಥೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಮಗೆ ಅವ್ಯವಸ್ಥೆ ಆಗಿ ನಿಧಾನಕ್ಕೆ ಬಂದೀವಿ. ಯಾಕಂದ್ರೆ ಬಹಳ ಕಡೆ ನೀರು ಈ ತರದೆಲ್ಲ ಸ್ವಲ್ಪ ಸಪ್ಲೈ ಇರ್ಲಿಲ್ಲ, ತೊಂದರೆ ಆಯ್ತು. ಆದ್ರೂ ಫೈನಲಿ ಕೊಟ್ಟೂರಿಗೆ ಬಂದೀವಿ. ಕೊನೆಗೂ ನಾವು ತೇರತ್ರ ಬಂದೀವಿ. ಶ್ರೀ ಗುರು kottureshwara ಸ್ವಾಮಿಯ ನೂತನ ಮಹಾರಥ ನಿರ್ಮಾಣದ ದಿನಾಂಕ ಅದನ್ನ ಹನ್ನೊಂದು ಎರಡು ಎರಡ್ ಸಾವಿರದ ಹದಿನೆಂಟು ಶ್ರೀ ಕ್ಷೇತ್ರ ಕೊಟ್ಟೂರು. ಅಂದ್ರೆ ಹಳೆ theru ಬಿದ್ದಿತ್ತು, ಸೊ ಆಮೇಲೆ ಮಾಡಿದ್ದು ಹೊಸ theru. ಸೊ ಇದು ಹೊಸ theru ಹಿಂಗಿದೆ ನೋಡ್ರಿ, ಅದಕ್ಕೆ ಕಟ್ಟಿರೋ ಹಗ್ಗ ತೇರ್ ರೆಡಿ ಮಾಡ್ತಾ ಇರೋದು. ಇದು ವೀಲ್ ಮೇಲ್ಗಡೆ ಎಲ್ಲ ಕಟ್ತಾ ಇದಾರೆ, ಜನ ಇದಾರೆ ಒಳಗಡೆ, ನಿಮಗೆ ಕಾಣಿಸಲ್ಲ. ಇದು ಟಾಪ್ ಸ್ವಲ್ಪ ದೂರದಿಂದ ತೋರಿಸ್ತೀನಿ. ಇನ್ನು ದೂರದಿಂದ ನೋಡಿದ್ರೆ ನಿಮ್ಗೆ ತೇರಿಂದ ಇದು ಕಾಣಿಸುತ್ತೆ. ಆ ಗಾಲಿ ಎಲ್ಲ ಏನಿದಾವಲ್ಲ, ದೊಡ್ಡ ಮರದ ಗಾಲೆ. ದೇವಸ್ಥಾನ ಹತ್ರ ಬಂದಿದ್ದೀನಿ. ಎದುರುಗಡೆ ಎಲ್ಲ ಇದೆ ನೋಡ್ರಿ, ನಂದಿ ಕಂಬ ಎಲ್ಲ ಬಂದವು. ದೇವಸ್ಥಾನ ರಶ್ ಯಾರಿಲ್ಲ, ಎಲ್ರಿಗೂ ಒಳಗ್ ಬಿಡ್ತಾ ಇದಾರೆ. ಮೇಲ್ಗಡೆ ಲೈಟಿಂಗ್ ಹಾಕ್ತಾ ಇದಾರೆ. ದೇವಸ್ಥಾನದ ಒಳಗಡೆನೂ ಹೋಗ್ತೀನಿ, ದೇವ್ರ ದರ್ಶನ ಮಾಡ್ರಿ. ಡೇಟ್ ಇವತ್ತು ಆರು ಮೂರನೇ ತಿಂಗಳು, ಟೈಮ್ ಬಂದು ಐದೂವರೆ ಆಗೈತಿ. ಒಂಬತ್ತು ಒಂಬತ್ತುವರೆವರೆಗೂ ಲಾಸ್ಟ್ ಅಂತ ಹೇಳಿದ್ರು ಅಲ್ಲಿ. ಸೊ ರಶ್ ಅಂತೂ ಫುಲ್ ಫ್ರೀ ಐತಿ. ಬರ್ರಿ ಹೋಗೋಣ ಒಳಗಡೆ, ನೋಡೋಣ ಹೆಂಗೆ ಅಲಂಕಾರ ಮಾಡೋದು. ಅಲಂಕಾರ ನಡೀತಿದೆ ನೋಡ್ರಿ. ಬರ್ರಿ, ದರ್ಶನ ಪಡ್ಕೊಳ್ರಿ ಯಾರು ಬಂದಿಲ್ಲ ಈ ವರ್ಷ. ನೋಡ್ರಿ, ಇದು ಗಚ್ಚಿನ ಮಠ kottureshwara ಸ್ವಾಮಿ ಜೀವಂತ ಯೋಗ ಸಮಾಧಿ ಮಾಡ್ಯಾರ ನೋಡ್ರಿ ಯೂಟ್ಯೂಬ್ನಾಗೆ. ಮೊಘಲ್ ಚಕ್ರವರ್ತಿ ಅಕ್ಬರ್ ಗುರು kottureshwara ಸ್ವಾಮಿಗೆ ಅರ್ಪಿಸಿದ ಮಣಿಮಂಚ ಅವ್ರ ಪಾದಕ್ಕೆನ ಇದಾವ ಇಲ್ಲಿ. ಮುರಿದಿದ್ದ ತೇರ್ ಮುರಿದಿದ್ದ ತೇರಿದೆ, ಬಿದ್ದಿತ್ತಲ್ಲ ಅದು ಹಳೆ theru.
theru ನೋಡ್ರಿ ಪೂರ್ತಿ ರೆಡಿ ಆಗೈತಿ. ಬಾಳೆಹಣ್ಣು ಹೊಡಿತಿದ್ದಾರೆ, ಕಾಣಿಸ್ತಿರ್ಬೋದು ನಿಮ್ಗೆ. ಅಲ್ಲಲ್ಲೇ ಒಂದೊಂದು ಬಾಳೆಹಣ್ಣು ಹೋಗ್ತಾವ ನೋಡ್ರಿ ಮೇಲೆ. ಆ ಚೀಲ ಎಲ್ಲ ಹಾಕ್ತಾರ, ಕೆಳಗಡೆ ಜೋತ್ ಬಿದ್ದಿತ್ತಲ್ಲ ಅಲ್ಲೆಲ್ಲ ಬಾಳೆಹಣ್ಣು ಬಿದ್ದಿರೋದು. ಬಾಳೆಹಣ್ಣು ತೇರಿನ ಮೇಲೆ ಹೊಡಿತಾರೆ. ರೆಡಿ ಆಗೈತಿ ಎಲ್ಲ, ಸಂಜೆ ಎಳಿತಾರೆ.
ಶ್ರೀ ಗುರುವೇ ಶಿವಸುತನೇ, ಭಕ್ತಿಗೊಲಿದು ಧರೆಗಿಳಿದು ಬಾರೋ, ಮೋಕ್ಷ ದೀಕ್ಷೆಗಾಗಿ ನೊಂದು ಬೆಂದಿರುವೆ.
ಕೊಟ್ಟೂರೇಶ ನಂದೀಶ,
ನಿನ್ನ ನಾಮವೇ ಅತಿ ಮಧುರ, ನಿನ್ನ ಧ್ಯಾನವೇ ಸುಖ ಸಾಗರ.
ಆ ಶ್ರೀ ಗುರುವೇ
ಕೊಟ್ಟೂರೇಶ
ಶಿವಸುತನೇ,
ನಂದೀಶ
ಭಕ್ತಿಗೊಲಿದು ಧರೆಗಿಳಿದು ಬಾರೋ, ಮೋಕ್ಷ ದೀಕ್ಷೆಗಾಗಿ ನೊಂದು ಬೆಂದಿರುವೆ. ನಿನ್ನ ನಾಮವೇ ಅತಿ ಮಧುರ, ನಿನ್ನ ಧ್ಯಾನವೇ ಸುಖ ಸಾಗರ.
ಶ್ರೀ ಗುರುವೇ,
ಕೊಟ್ಟೂರೇಶ
ನಮ್ಮ ಕರುಣೆಯ ಕಡಲಾಗು, ಹಸಿದೊಡಲ ಜೇನಾಗು, ಹಸಿದೊಡಲಿಗೆ ಜೇನಾಗು.
ಬಂಜೆತನವನ್ನು ದೂರ ಮಾಡು, ಬೆಂದ ಬಾಳಿಗೆ ಭಾಗ್ಯ ನೀಡು, ಬೆಂದ ಬಾಳಿಗೆ ಭಾಗ್ಯ ನೀಡು.
ಭಕ್ತ ಲೋಕಕ್ಕೆಲ್ಲ ಮುಕ್ತಿ ನೀಡಯ್ಯ,
ಮನುಕುಲಕ್ಕೆಲ್ಲ ನಿಂದೆ ಧ್ಯಾನಯ್ಯ,
ಧನ್ಯದಾನ ಧನ ಕನಕ.
ನೀ ನೀಡಯ್ಯ ಕೊನೆ ತನಕ.
ಶ್ರೀ ಗುರುವೇ
ಕೊಟ್ಟೂರೇಶ
ಸದ್ಗುಣಭೂಷಿತ ಸಾಧು ನೀನಾದೆ, ಶಿಖಾಪುರದೊಳು ಬಂದು ನೆಲೆಯಾದೆ, ಶಿಖಾಪುರದೊಳು ಬಂದು ನೆಲೆಯಾದೆ.
ನಂಬಿ ಅಕ್ಕನ ಧ್ಯಾನ ಕೊಲಿದೆ, ಅಕ್ಬರ ರಾಜಗೆ ದರ್ಶನ ನೀಡಿದೆ, ಅಕ್ಬರ ರಾಜಗೆ ದರ್ಶನ ನೀಡಿದೆ.
ದೈವ ದತ್ತ ಪ್ರಸಿದ್ಧ ತ್ಯಾಗಮೂರ್ತಿಯೇ,
ಸರ್ವಶಕ್ತ ಸಿದ್ಧ ಹಸ್ತ ಸಾಧು ನೀನು,
ಶಿವನೊಲುಮೆಯ ಶಿಶುವಾದೆ.
ನರ ಮನುಜಗೆ ಗುರುವಾದೆ.
ಶ್ರೀ ಗುರುವೇ.
ಕೊಟ್ಟೂರೇಶ.